ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮನ್ನ ನಂಬದೇ ಇರತಕ್ಕಂಥ ವ್ಯಕ್ತಿಗಳ ಹತ್ರ ಯಾವುದೇ ಕಾರಣಕ್ಕೂ ಈ ಮೂರು ವಿಚಾರಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ. ಸೊ ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಬಿಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಅಂಡ್ ಏನ್ ಅನ್ಸುತ್ತೆ ಪಾಯಿಂಟ್ಗಳ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾವ ವ್ಯಕ್ತಿ ನಿಮ್ಮ ನಂಬ್ತಾ ಇಲ್ವಲ್ಲ, ಸೊ ಆ ವ್ಯಕ್ತಿ ಹತ್ರ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ನೋಡಿ, ನಂಬಿಕೆ ಇದ್ದಾಗ್ಲೇನೆ ಒಂದು ಪ್ರೀತಿ ಹುಟ್ಟೋಕ್ ಸಾಧ್ಯ. ನಂಬಿಕೆ ಇದ್ದಾಗಲೇ ಒಂದು ರಿಲೇಶನ್ಶಿಪ್ ಬಿಲ್ಡ್ ಆಗ್ಲಿಕ್ಕೆ ಸಾಧ್ಯ ಅಂಡ್ ಭಾವನೆಗಳು ಬಿಲ್ಡ್ ಆಗ್ಲಿಕ್ಕೆ ಸಾಧ್ಯ. ಅಲ್ಲಿ ನಂಬಿಕೆನೇ ಇಲ್ಲ ಅಂದ್ರೆ ಇನ್ ಯಾವ ರಿಲೇಶನ್ಶಿಪ್ ಅಥವಾ ಯಾವ ಭಾವನೆ ಅಥವಾ ಯಾವ ಎಮೋಷನಲಿ ನೀವು ಅಟ್ಯಾಚ್ ಆಗ್ಲಿಕ್ಕೆ ಸಾಧ್ಯ? ಇದು ಯಾವತ್ತೂ ಆಗಲ್ಲ. Because ನಂಬಿಕೆನೇ ಅದಕ್ಕೆ ಮೂಲ ಆಧಾರ. ಸೊ ನಂಬಿಕೆ ಇಲ್ಲ ಅಂದ್ರೆ ಆ ಸಂಬಂಧ ಸತ್ತು ಹೋಗಿರೋ ಲೆಕ್ಕಾಚಾರ ಆಗತ್ತೆ, ಕರೆಕ್ಟ್? ಸೊ ನಂಬಿಕೆ ಇಲ್ಲದ ಮೇಲೆ ನೀವು ನಿಮ್ಮ ಮನಸ್ಸಲ್ಲಿ ಅವ್ರ ಮೇಲೆ, ನನ್ನ ಮೇಲೆ ಪ್ರೀತಿ, ಅವರಿಗೂ ಭಾವನೆಗಳು ಬರುತ್ತೆ, ನನಗೆ ಆಲ್ರೆಡಿ ಪ್ರೀತಿ ಇದೆ ಅಂತ ಅನ್ಕೊಳ್ಳೋದು ನಿಮ್ಮ ಭ್ರಮೆ ಅದು ಆಕ್ಚುಲಿ. ಆ ತರ ಯಾವತ್ತೂ ಥಿಂಕ್ ಮಾಡಕ್ ಹೋಗ್ಬೇಡಿ. ನಂಬಿಕೆ ಅನ್ನೋದು ಅದಾಗೆ ಹುಟ್ಟಬೇಕು, ಅದು ಅವರಲ್ಲಿ ಹುಟ್ಟಬೇಕು. ಆವಾಗ ತಾನಾಗೆ ಭಾವನೆಗಳು ಕನೆಕ್ಟ್ ಆಗತ್ತೆ. ಓಕೆ, ಪ್ರೀತಿ ವಿಚಾರದಲ್ಲಿ. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ನಮ್ ಜೊತೆನೆ ಇರ್ತಾರೆ. ಈಗ ನಿಮ್ಮ ನಂಬ್ತಾ ಇಲ್ಲ ಅಂದ್ಮೇಲೆ ನೀವು ಅದು ಯಾವುದೇ ಕಾರಣಕ್ಕೆ ಭ್ರಮೆನಲ್ಲಿ ಇರ್ಬೇಡಿ. ಅವ್ರು ನಮ್ಮೊಟ್ಟಿಗೆ ಇರ್ತಾರೆ, ಬೇರೆಯವರೊಟ್ಟಿಗೆ ಹೋಗಲ್ಲ, ನಮ್ಮನ್ನೇ ಪ್ರೀತಿ ಮಾಡ್ತಾರೆ ಅಥವಾ ನಮ್ಮ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ, ನಮ್ಮ ಒಂದು ಏನು ಬಾಂಡಿಂಗ್ ಅಲ್ಲಿ ಇರ್ತಾರೆ. ನೋ, ನಿಮ್ಮಲ್ಲಿ ನಂಬಿಕೆ ಇಲ್ಲ ಅಂದ್ಮೇಲೆ ನಿಮ್ಮೊಟ್ಟಿಗೆ ಯಾಕಿರ್ತಾರೆ? ಅವ್ರಿಗೆ ಯಾರು ಕಂಫರ್ಟ್ ಆಗ್ತಾರೆ ಅವ್ರೊಟ್ಟಿಗೆ ಇರ್ತಾರೆ, ಅವ್ರೊಟ್ಟಿಗೆ ಭಾವನೆಗಳನ್ನ ಬಿಲ್ಡ್ ಮಾಡ್ಕೋತಾರೆ, ಅವ್ರೊಟ್ಟಿಗೆ ಇರ್ತಾರೆ, ಅವ್ರ ಲೈಫ್ ಅಂಡ್ ಅವ್ರಿಗೆ ಕಂಫರ್ಟೇಬಲ್ ಅಂಡ್ ಯಾವ ವ್ಯಕ್ತಿ ಬೇಕು ಅಂತ ಚೂಸ್ ಮಾಡ್ಕೋತಾರೆ. ಬಟ್ ನೀವ್ ಈ ಭ್ರಮೆನಲ್ಲಿ ಇರ್ಬೇಡಿ, ನಮ್ಮೊಟ್ಟಿಗೆ ಇರ್ತಾರೆ, ಇವತ್ತಲ್ಲ ನಾಳೆ ನಂಬಿಕೆ ಹುಟ್ಟುತ್ತೆ, ಮತ್ತೆ ನಮ್ಮೊಟ್ಟಿಗೆ ಇರ್ತಾರೆ. ಬೇಡ, ನೀವ್ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ, ನಿಮಗೆ ಹರ್ಟ್ ಆಗತ್ತೆ ಅದು. ಸಪೋಸ್ ಏನಾದ್ರು ಹುಟ್ಟಿದ್ರು ಕೂಡ ನಿಮ್ ಮೇಲೆ ನಂಬಿಕೆ, ಸೊ ಆಫ್ಟರ್ that ಅದನ್ನು ಕೂಡ ನೀವು ಕ್ರಾಸ್ ವೆರಿಫೈ ಮಾಡಿ ಆಮೇಲೆ ಅಬ್ಸರ್ವೇಷನ್ ಮಾಡ್ಬೇಕಾಗತ್ತೆ. ಬಟ್ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದಾಗ ಏನಾಗತ್ತೆ, ಅವ್ರು ಹಂಗಿಲ್ಲ ಅಂದಾಗ ನಿಮಗೆ ನೋವಾಗ್ಲಿಕ್ಕೆ ಶುರು ಆಗತ್ತೆ. ಇದು ಎಷ್ಟೋ ರಿಲೇಶನ್ಶಿಪ್ ಅಲ್ಲಿ ಹಿಂಗೆ ನಡೀತಾ ಇರೋದು. ನಂಬಿಕೆ ಇಲ್ಲ ಇರಲ್ಲ, ಇರತ್ತೆ ಅನ್ಕೊಂಡು ಶುರು ಮಾಡಿರ್ತಾರೆ, ಮಧ್ಯ ಮಧ್ಯ ಗ್ಯಾಪ್ ಆಗತ್ತೆ, ಡಿಸ್ಕನೆಕ್ಟ್ ಆಗತ್ತೆ, ಬ್ರೇಕಪ್ಸ್ ಆಗತ್ತೆ, ಜಗಳಗಳಾಗತ್ತೆ, ಇದೆಲ್ಲ ಶುರು ಆಗತ್ತೆ. Yes or no? So ಅದಕ್ಕೆ ಈ ಭ್ರಮೆಯಲ್ಲಿ ಇರಬೇಡಿ, ಎಕ್ಸ್ಪೆಕ್ಟೇಷನ್ ಮಾಡಬೇಡಿ, ನಮ್ ಜೊತೆಗೆ ಇರ್ತಾರೆ ಅಂತ. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂದ್ರೆ, ಮತ್ತೆ ನಮ್ಮ ನಂಬ್ತಾರೆ, ಯಾವ್ದು ಇವತ್ತು ನಂಬ್ತಾ ಇಲ್ವಲ್ಲ, ಸೊ ಇನ್ನೊಂದ್ ಸ್ವಲ್ಪ ಹೋದ್ರೆ, ಒಂದ್ ತಿಂಗಳು, 2 ತಿಂಗಳು, 6 ತಿಂಗಳು ಹೋದ್ರೆ ನಮ್ಮ ನಂಬ್ತಾರೆ, ಆ ಎಕ್ಸ್ಪೆಕ್ಟೇಷನ್ ಅಲ್ಲೂ ಇರಬೇಡಿ. ನಾನು ಹೇಳೋದು ನೋಡಿ, ನಂಬಿಕೆ ಅನ್ನೋದು ಒಂಥರ ಕನ್ನಡಿ ಹಳ್ಳಿದ ಹಾಗೆ. ಒಂದ್ಸಲ ಕನ್ನಡಿ ಒಡಿತು ಅನ್ಕೊಳ್ಳಿ, ಒಡೆದ್ಮೇಲೆ ಮತ್ತೆ ಸೇರಿಸಿದ್ರೆ ಕೂಡ್ಕೊಳ್ಳುತ್ತೆ, ಆದ್ರೆ ಮಧ್ಯೆ ಏನು ಅದು ಗ್ಯಾಪ್ ಇದೆಯಲ್ಲ, ಆ ಗೆರೆ, ಅದ್ ಹಂಗೆ ಉಳಿದೋಗುತ್ತೆ. ಸೊ ಹಂಗೆ ನಂಬಿಕೆ ಒಂದ್ಸಲ ಹುಟ್ಟಬೇಕು, ಅದು ಹುಟ್ಟಿದ್ರೆ ಶಾಶ್ವತ ಆಗಿರುತ್ತೆ, ಅದನ್ನ ಉಳಿಸ್ಕೋಬೇಕು. ಬಟ್ ಅನುಮಾನದಲ್ಲಿ ನಂಬಿಕೆ ಹುಟ್ಟುತ್ತಾ ಇದ್ರೆ ಅದು ಮಧ್ಯೆ ಗೆರೆ ಹಾಗೆ ಉಳಿದೋಗುತ್ತೆ. ಸೊ ಅಂತ ವ್ಯಕ್ತಿಗಳ ಮೇಲೆ ಅಥವಾ ಆ ತರದ ಒಂದು ನಂಬಿಕೆಯ ಮೇಲೆ ನೀವು ಮತ್ತೆ ನಂಬ್ತಾರೆ ಅಂತ ನೀವು ಯೋಚನೆ ಮಾಡಕ್ ಹೋಗ್ಬೇಡಿ, ಆ ಭ್ರಮೆನಲ್ಲೂ ಇರಕ್ ಹೋಗ್ಬೇಡಿ. ನಿಮ್ಗೆ ಯಾವತ್ತಿದ್ರು ಡೇಂಜರೇ ಅದು. ಓಕೆ, ಸೊ ನಾನು ಫೈನಲಿ ಹೇಳಕ್ ಹೊರಟಿರೋದೇನಂದ್ರೆ, ಯಾವ ವ್ಯಕ್ತಿ ನಿಮ್ಮ ನಂಬ್ತಾ ಇಲ್ವಲ್ಲ, ಪ್ರೀತಿ ಎಕ್ಸ್ಪೆಕ್ಟ್ ಆಗ್ಲಿ ಅಥವಾ ನಮ್ ಜೊತೆಗೆ ಇರ್ತಾರನ್ನೋ ಎಕ್ಸ್ಪೆಕ್ಟ್ ಆಗ್ಲಿ, ನಮ್ಮ ನಂಬ್ತಾರೇನೋ ಎಕ್ಸ್ಪೆಕ್ಟ್ ಆಗ್ಲಿ, ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಸೊ ಝೀರೋ ಎಕ್ಸ್ಪೆಕ್ಟೇಷನ್, ಫ್ರೆಂಡ್ಶಿಪ್ ಅಲ್ಲಿ ಇರ್ತಾರೆ, ಒಂದ್ ಜೊತೆಗೆ ಇರ್ತಾರೆ ಅಷ್ಟೇ, ಬಟ್ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೋಬೇಡಿ. ನಾನು ಹೇಳೋದು ಇಷ್ಟ ಆದ್ರೆ ಈ ಪಾಯಿಂಟ್ಗಳು ಎಕ್ಸಾಕ್ಟ್ಲಿ ಕರೆಕ್ಟ್, ಇಷ್ಟ ಅನ್ನೋದಕ್ಕಿಂತ ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much, bye.